ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಟೈಗರ್ ಲೈಟ್ನಿಂಗ್ನಿಂದ ಪೆಸಿಫಿಕ್ ಏಂಜಲ್ವರೆಗೆ ಬಾಂಗ್ಲಾದೇಶದಲ್ಲಿ ಅಮೆರಿಕ ವಿಸ್ತರಿಸುತ್ತಿರುವ ತನ್ನ ಹೆಜ್ಜೆಗಳು ಮತ್ತು ಅದರಿಂದ ಭಾರತಕ್ಕೆ ಏನು ಸಂದೇಶ ಸಿಗುತ್ತಿದೆ? ಇತ್ತೀಚೆಗೆ ಅಮೆರಿಕದ ಏರ್ಫೋರ್ಸ್ಗೆ ಸೇರಿದ C-130J Super Hercules ಸಾರಿಗೆ ವಿಮಾನ ಚಿಟಗಾಂಗ್ನ ಶಾ ಅಮಾನತ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗಿದೆ. ಇದೇ ವೇಳೆ ಆಪರೇಷನ್ ಪೆಸಿಫಿಕ್ ಏಂಜಲ್ ಎಂಬ 4 ದಿನಗಳ ಜಂಟಿ ಸೈನಿಕ ಅಭ್ಯಾಸಕ್ಕೂ ಚಾಲನೆ ಸಿಕ್ಕಿದೆ. ಈ ಅಭ್ಯಾಸದಲ್ಲಿ American Air Force, Bangladesh Air Force ಮತ್ತು ಶ್ರೀಲಂಕನ್ ಏರ್ಫೋರ್ಸ್ಗಳು ಕೂಡ ಪಾಲ್ಗೊಂಡಿವೆ. ಈ ಬೆಳವಣಿಗೆ ಕೇವಲ ಕೆಲವು ತಿಂಗಳ ಹಿಂದೆ ಸಿಲೆಟ್ನಲ್ಲಿ ನಡೆದ ಟೈಗರ್ ಲೈಟ್ನಿಂಗ್ 2025ರ ಅಭ್ಯಾಸದ ಬಳಿಕವಾಗಿದೆ. ಅಮೆರಿಕದ ಸೈನಿಕ ಚಟುವಟಿಕೆ ಬಾಂಗ್ಲಾದೇಶದಲ್ಲಿ ಹೆಚ್ಚುತ್ತಿರುವುದನ್ನು ನವದೆಹಲಿ ಕಣ್ಣಿಟ್ಟು ಗಮನಿಸುತ್ತಿದೆ. ಸಾಮಾನ್ಯವಾಗಿ ಜಪಾನ್ನ ಯೊಕೋಟಾ ಸ್ಟೇಷನ್ನಲ್ಲಿ ನೆಲೆಸಿರುವ ಈ C-130J tactical transport ವಿಮಾನ ಈಗ ಚಿಟಗಾಂಗ್ನಲ್ಲಿ ಇನ್ನೆರಡು ಅಮೆರಿಕನ್ C-130J ಹಾಗೂ ಬಾಂಗ್ಲಾದೇಶ್ ಏರ್ಫೋರ್ಸ್ನ MI-17 helicopter ಜೊತೆಗೆ ಕಾರ್ಯನಿರ್ವಹಿಸುತ್ತಿದೆ. ಒಟ್ಟು 242 ಮಂದಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದಾರೆ. 150 ಮಂದಿ ಬಾಂಗ್ಲಾದೇಶದಿಂದ ಹಾಗೂ 92 ಮಂದಿ ಅಮೆರಿಕಾದಿಂದ. ಈ ಅಭ್ಯಾಸ ಚಿಟಗಾಂಗ್ನ ಜಹುರುಲ್ ಹಕ್ ಏರ್ಫೋರ್ಸ್ ಬೇಸ್ನಲ್ಲಿ ನಡೆಯುತ್ತಿದೆ. ಅಮೆರಿಕದ ಅಧಿಕಾರಿಗಳ ಪ್ರಕಾರ ಪೆಸಿಫಿಕ್ ಏಂಜಲ್ ಕಾರ್ಯಕ್ರಮ ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ದಶಕಕ್ಕಿಂತಲೂ ಹೆಚ್ಚು ಕಾಲದಿಂದ ನಡೆಯುತ್ತಿದೆ. ಇದರ ಉದ್ದೇಶ ರಕ್ಷಣಾ ಸಹಕಾರವನ್ನು ಬಲಪಡಿಸುವುದು, ಪರಸ್ಪರ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಮತ್ತು ಮಾನವೀಯ ದುರಂತ ಸಂದರ್ಭಗಳಲ್ಲಿ ತಕ್ಷಣದ ಪ್ರತಿಕ್ರಿಯೆ ನೀಡುವ ಸಾಮರ್ಥ್ಯವನ್ನು ಬೆಳೆಸುವುದು. ಅಮೆರಿಕದ ಚಾರ್ಜ್ ಡಿ ಅಫೇರ್ಸ್ ಟ್ರೇಸಿ ಅನ್ ಜೇಕಬ್ಸನ್ ಹಿರಿಯ ರಾಯಭಾರ ಕಚೇರಿ ಮತ್ತು ಸೈನಿಕ ಅಧಿಕಾರಿಗಳೊಂದಿಗೆ ಈ ಅಭ್ಯಾಸವನ್ನು ನೇರವಾಗಿ ಪರಿಶೀಲಿಸಿದರು. ಚಿಟಗಾಂಗ್ನಿಂದ ಬಂದಿರುವ ವರದಿಗಳ ಪ್ರಕಾರ ಇದೇ ಪ್ರದೇಶದಲ್ಲಿ ಮತ್ತೊಂದು ಅಮೆರಿಕ ಬಾಂಗ್ಲಾದೇಶ ಜಂಟಿ ಅಭ್ಯಾಸ ನಡೆಸಲು ಸಿದ್ಧತೆಗಳು ನಡೆಯುತ್ತಿವೆ. ಕಳೆದ ವಾರವೇ ಹಲವಾರು ಅಮೆರಿಕನ್ ಸೈನಿಕರು ಇಲ್ಲಿ ಇಳಿದಿದ್ದಾರೆ ಎಂದು ತಿಳಿದು ಬಂದಿದೆ. ಆದರೆ ಅವರ ನಿಖರ ತರಬೇತಿ ಉದ್ದೇಶಗಳು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಅಮೆರಿಕ ಬಾಂಗ್ಲಾದೇಶ ಸೈನಿಕ ಸಂಬಂಧದ ಹಿನ್ನೆಲೆ ಜುಲೈನಲ್ಲಿ ನಡೆದ ಟೈಗರ್ ಲೈಟ್ನಿಂಗ್ 2025ರ ಅಭ್ಯಾಸದಲ್ಲಿ ಬಾಂಗ್ಲಾದೇಶದ ಪ್ಯಾರಾ ಕಮಾಂಡೋ ಬ್ರಿಗೇಡ್, ಅಮೆರಿಕದ ಆರ್ಮಿ ಪೆಸಿಫಿಕ್ ಕಮಾಂಡ್ ಹಾಗೂ ನೆವಾಡಾ ನ್ಯಾಷನಲ್ ಗಾರ್ಡ್ಗಳು ಭಾಗವಹಿಸಿದ್ದವು. ಈ ಅಭ್ಯಾಸದಲ್ಲಿ ಕೌಂಟರ್ ಟೆರರಿಸಂ, ಜಂಗಲ್ ವಾರ್ಫೇರ್ ಮತ್ತು ಕಾಂಬ್ಯಾಟ್ ಕ್ಯಾಶುಯಾಲಿಟಿ ಕೇರ್ ಮೇಲೆ ಗಮನ ಕೇಂದ್ರೀಕರಿಸಲಾಯಿತು. 100ಕ್ಕೂ ಹೆಚ್ಚು ಬಾಂಗ್ಲಾದೇಶದ ಕಮಾಂಡೋಗಳ ಜೊತೆ ಡಜನ್ಗಟ್ಟಲೆ ಅಮೆರಿಕನ್ ಸೈನಿಕರು ತರಬೇತಿ ಪಡೆದರು.
ಈ ತರಹದ ನಿರಂತರ ಅಭ್ಯಾಸಗಳು ಅಮೆರಿಕ ಬಾಂಗ್ಲಾದೇಶ ರಕ್ಷಣಾ ಸಹಕಾರ ಬಲಪಡಿಸುತ್ತಿರುವುದಕ್ಕೆ ಸ್ಪಷ್ಟ ಸೂಚನೆಯಾಗಿದೆ. ಇದರಿಂದಲೇ ಬಾಂಗ್ಲಾದೇಶ ಅಮೆರಿಕದ ಇಂಡೋ ಪೆಸಿಫಿಕ್ ಸುರಕ್ಷತಾ ತಂತ್ರದಲ್ಲಿ ಮಹತ್ವದ ಸ್ಥಾನ ಪಡೆಯುತ್ತಿದೆ. 2024ರ ಆಗಸ್ಟ್ನಲ್ಲಿ ವಿದ್ಯಾರ್ಥಿ ಪ್ರತಿಭಟನೆಗಳಿಂದ ಉಂಟಾದ ಹಿಂಸಾಚಾರದಲ್ಲಿ ಒಟ್ಟು 600ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ ನಂತರ ಪ್ರಧಾನಮಂತ್ರಿ ಶೇಖ್ ಹಸೀನಾರವರು ಅಧಿಕಾರ ಕಳೆದುಕೊಂಡರು. ಅವರು ಭಾರತಕ್ಕೆ ಓಡಿ ಬಂದರೆ, ಮಧ್ಯಂತರ ಸರ್ಕಾರವನ್ನು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಮೊಹಮ್ಮದ್ ಯೂನುಸ್ ನಡೆಸುತ್ತಿದ್ದಾರೆ. ಅಮೆರಿಕ ಹಸೀನಾವನ್ನು ಅಧಿಕಾರದಿಂದ ಕೆಳಗಿಳಿಸಲು ಕೈಜೋಡಿಸಿತು ಎಂಬ ಆರೋಪಗಳಿವೆ. ಕಾರಣ, ಹಸೀನಾ ಸೇಂಟ್ ಮಾರ್ಟಿನ್ಸ್ ದ್ವೀಪವನ್ನು ಅಮೆರಿಕದ ಹಿತಾಸಕ್ತಿಗಳಿಗೆ ನೀಡಲು ನಿರಾಕರಿಸಿದ್ದರು ಎನ್ನಲಾಗುತ್ತಿದೆ. ಈ ಅನುಮಾನಗಳು ಇನ್ನಷ್ಟು ಗಾಢವಾದವು. ಏಕೆಂದರೆ ಕಳೆದ ತಿಂಗಳು ಒಬ್ಬ ಅಮೆರಿಕನ್ ಸ್ಪೆಷಲ್ ಫೋರ್ಸ್ ಅಧಿಕಾರಿ ಢಾಕಾದ ಹೋಟೆಲ್ನಲ್ಲಿ ಸತ್ತ ಸ್ಥಿತಿಯಲ್ಲಿ ಪತ್ತೆಯಾದರು. ಅವರ ಶವವನ್ನು ಪೋಸ್ಟ್ ಮಾರ್ಟಮ್ ಇಲ್ಲದೆ ನೇರವಾಗಿ ರಾಯಭಾರ ಕಚೇರಿಗೆ ಹಸ್ತಾಂತರಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಅಮೆರಿಕದ ಸಿಬ್ಬಂದಿ ಹಾಗೂ ಸೈನಿಕ ಸಾಧನಗಳ ಅಚಾನಕ್ ಪ್ರವಾಹ ಸಾಮಾನ್ಯ ಅಭ್ಯಾಸಗಳಷ್ಟೇ ಅಲ್ಲ ಎಂಬ ಅಭಿಪ್ರಾಯ ಕೆಲ ವೀಕ್ಷಕರದಾಗಿದೆ. ಭಾರತದ ಕಾಳಜಿ. ಚಿತ್ತಗಾಂಗ್ ಭಾರತದ ಈಶಾನ್ಯ ರಾಜ್ಯಗಳು ಹಾಗೂ ಮಯನ್ಮಾರ್ಗೆ ಅತಿ ಹತ್ತಿರವಿರುವುದರಿಂದ ಅಲ್ಲಿ ಯಾವುದೇ ವಿದೇಶಿ ಸೈನಿಕ ಚಟುವಟಿಕೆ ನಡೆದರೂ ಅದು ಭಾರತದ ಭದ್ರತೆಗೆ ನೇರ ಪರಿಣಾಮ ಬೀರುತ್ತದೆ. ವಿಶ್ಲೇಷಕರ ಪ್ರಕಾರ, ಬಾಂಗ್ಲಾದೇಶವನ್ನು ನೆಲೆ ಮಾಡಿಕೊಂಡು ಹೊರಗಿನ ಶಕ್ತಿಗಳು ಭಾರತದ ವಿರೋಧಿ ತಂತ್ರಗಳನ್ನು ರೂಪಿಸಬಹುದೆಂಬ ಆತಂಕವೂ ಕೂಡ ಇದೆ. ಮೇಲಿಂದ ಅಮೆರಿಕ ಮ್ಯಾನ್ಮಾರ್ ಬಂಡುಕೋರ ಗುಂಪುಗಳಿಗೆ ಸಹಕಾರ ನೀಡುತ್ತಿದೆ ಎಂಬ ಶಂಕೆಯೂ ಕೂಡ ಇದೆ. ಇದು ಮ್ಯಾನ್ಮಾರ್ ಗಡಿಯಲ್ಲೇ ಈಗಾಗಲೇ ಇರುವ ಬಂಡಾಯಗಳು ಮತ್ತು ಶರಣಾರ್ಥಿಗಳ ಸಮಸ್ಯೆಗಳನ್ನು ಮತ್ತಷ್ಟು ಕಿರಿಕಿರಿಗೊಳಿಸಬಹುದು. ಇದಕ್ಕೆ ಪೂರಕವಾಗಿ ಈ ಎಲ್ಲ ಬೆಳವಣಿಗೆಗಳನ್ನು ಚೀನಾ ಪ್ರಭಾವಕ್ಕೆ ಪ್ರತಿಯಾಗಿ ಅಮೆರಿಕಾದ ತಂತ್ರ ಎಂದು ಕೆಲವರು ನೋಡುತ್ತಿದ್ದಾರೆ. ಬಾಂಗ್ಲಾದೇಶದಲ್ಲಿ ಅಮೆರಿಕದ ಹಾಜರಾತಿ ಹೆಚ್ಚಾದರೆ ಆಂತರಿಕ ಸರ್ಕಾರಕ್ಕೆ ಅಮೆರಿಕದ ಜೊತೆ ಒಪ್ಪಂದದಲ್ಲಿ ಇರಬೇಕಾದ ಒತ್ತಡ ಹೆಚ್ಚುತ್ತದೆ. ಇದರಿಂದ ಬಾಂಗ್ಲಾದೇಶದ ನೆರೆಹೊರೆಯ ರಾಷ್ಟ್ರಗಳೊಂದಿಗೆ, ವಿಶೇಷವಾಗಿ ಭಾರತದೊಂದಿಗೆ ಸಂಬಂಧಗಳು ಬದಲಾಗಬಹುದು. ಇದು ಕೇವಲ ಸೈನಿಕ ಅಭ್ಯಾಸಗಳಷ್ಟೇನಾ ಅಥವಾ ದಕ್ಷಿಣ ಏಷ್ಯಾದ ಭದ್ರತಾ ಸಮೀಕರಣವನ್ನು ಬದಲಾಯಿಸಬಲ್ಲ ದೊಡ್ಡ ಆಟದ ಆರಂಭವೇ ಎಂಬ ಪ್ರಶ್ನೆ ಈಗ ತೀವ್ರವಾಗಿ ಎದ್ದಿದೆ. ಬಾಂಗ್ಲಾದೇಶದ ಚಿಟಗಾಂಗ್ ಪ್ರದೇಶವು ಭಾರತದ ಈಶಾನ್ಯ ಗಡಿಗೆ ಬಹಳ ಹತ್ತಿರವಿರುವುದರಿಂದ ಯಾವುದೇ ವಿದೇಶಿ ದೇಶಗಳ ಸೈನಿಕ ಹಾಜರಾತಿ ನೇರ ಪರಿಣಾಮ ಬೀರುತ್ತದೆ. ಅಮೆರಿಕ ಮತ್ತು ಬಾಂಗ್ಲಾದೇಶದ ನಡುವಿನ ಸಹಕಾರ ಹೆಚ್ಚಿದರೆ ಅದು ಚೀನಾ ಪ್ರಭಾವಕ್ಕೆ ಪ್ರತಿಯಾಗಿದೆ. ಆದರೆ ಇದರ ಪರಿಣಾಮ ಭಾರತಕ್ಕೆ ಎಚ್ಚರಿಕೆಯ ಸಂಗತಿಯೂ ಕೂಡ ಆಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.